ಮಂಡ್ಯ ವಿಧಿವೈದ್ಯಶಾಸ್ತ್ರ ವಿಭಾಗದ ಉಪನ್ಯಾಸಕ ಕೊಠಡಿ ಹಾಗೂ ಶವಾಗಾರ ಕಟ್ಟಡದ ಕಾಮಗಾರಿಗೆ ನಾಲ್ಕು ಕೋಟಿ ರೂಪಾಯಿ ಮಂಜೂರು: ಎನ್ ಚಲುವರಾಯಸ್ವಾಮಿ. ಮಂಡ್ಯ ವಿಮ್ಸ್ನಲ್ಲಿ ವಿಧಿವೈದ್ಯಶಾಸ್ತ್ರ ವಿಭಾಗದ ಉಪನ್ಯಾಸಕ ಕೊಠಡಿ ಹಾಗೂ ಶವಾಗಾರ ಕಟ್ಟಡವನ್ನು ನಿರ್ಮಾಣ ಮಾಡಬೇಕೆಂದು ಬಹಳ ದಿನಗಳಿಂದ ಬೇಡಿಕೆ ಇಡಲಾಗಿತ್ತು. ಮಂಡ್ಯ ವಿಮ್ಸ್ ಆವರಣದಲ್ಲಿ ಮಂಡ್ಯ ವಿಧಿವೈದ್ಯಶಾಸ್ತ್ರ ವಿಭಾಗದ ಉಪನ್ಯಾಸಕ ಕೊಠಡಿ ಹಾಗೂ ಶವಾಗಾರ ಕಟ್ಟಡದ ಕಾಮಗಾರಿಗೆ ಸರ್ಕಾರದಿಂದ ಒಟ್ಟು ನಾಲ್ಕು ಕೋಟಿ ರೂಪಾಯಿ ಹಣ ಮಂಜೂರಾಗಿದ್ದು, ಇಂದು ಶಂಕುಸ್ಥಾಪನೆ ನೆರವೇರಿಸಲಾಗುತ್ತಿದೆ ಎಂದು ಕೃಷಿ ಸಚಿವ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾದ ಎನ್ ಚಲುವರಾಯಸ್ವಾಮಿ ತಿಳಿಸಿದರು. ಮಂಡ್ಯ ಮಿಮ್ಸ್ ಆವರಣದಲ್ಲಿ ಮಂಡ್ಯ ವಿಧಿವೈದ್ಯಶಾಸ್ತ್ರ ವಿಭಾಗದ ಉಪನ್ಯಾಸಕ ಕೊಠಡಿ ಹಾಗೂ ಶವಾಗಾರ ಕಟ್ಟಡ ಕಾಮಗಾರಿಗೆ ಗುದ್ದಲಿ ಪೂಜೆ ಕಾರ್ಯಕ್ರಮ ನೆರವೇರಿಸಿ ಮಾತನಾಡಿದ ಅವರು, ಮಿಮ್ಸ್ ಆಸ್ಪತ್ರೆಯ ಆವರಣದಲ್ಲಿ ಬಹಳ ಅಭಿವೃದ್ಧಿ ಕಾರ್ಯಗಳು ಬಾಕಿ ಇದ್ದು, ಲೋಕಸಭಾ ಚುನಾವಣೆಯ ನಂತರ ಅದನ್ನು ಸಂಪೂರ್ಣಗೊಳಿಸಲಾಗುವುದು. ಅರ್ಧದಲ್ಲೇ ನಿಂತಿದ್ದ ಕ್ಯಾನ್ಸರ್ ಆಸ್ಪತ್ರೆಯನ್ನ ಐದು ಕೋಟಿ ವೆಚ್ಚದಲ್ಲಿ ಹನ್ನೆರಡು ತಿಂಗಳ ಒಳಗೆ ಮರುಪ್ರಾರಂಭ ಮಾಡಲಾಗುವುದು. ಒಂದು ವರ್ಷದೊಳಗಾಗಿ ಮೆಡಿಕಲ್ ಕಾಲೇಜು ಹಾಗೂ ಆಧುನಿಕ ಆಸ್ಪತ್ರೆಯನ್ನ ನಿರ್ಮಾಣ ಮಾಡಲಾಗುವುದು ಹಾಗೂ ಜಿಲ್ಲಾಧಿಕಾರಿಗಳು ಸಿಎಸ್ಆರ್ ಅನುದಾನದಡಿ ಸುಲಭ ಶೌಚಾಲಯ ಮತ್ತು ಡಾರ್ಮೆಟರಿ ನಿರ್ಮಿಸಲು ಯೋಜನೆ ರೂಪಿಸಿದ್ದಾರೆಂದು ತಿಳಿಸಿದರು.
ಇದನ್ನು ಹಂತ ಹಂತವಾಗಿ ನಾವು ಸರಿಪಡಿಸ್ಬೇಕಾಗೈತೆ. ಇನ್ನೂ ಬೆಡ್ಡಿನ ಸಂಖ್ಯೆನೂ ಜಾಸ್ತಿ ಆಗಬೇಕಾಗಿದೆ. ಶಾಸಕರು ಸಹ ಸಾಕಷ್ಟು ಪ್ರಯತ್ನ ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಜಿಲ್ಲಾಧಿಕಾರಿಗಳು, ಶಾಸಕರ ಪ್ರಯತ್ನದ ಜೊತೆಗೆ ನಾವು ಸಹ ಅವರಿಗೆ ಏನು ಸರ್ಕಾರದಿಂದ ಸೌಲಭ್ಯವೆಲ್ಲ ಹೆಚ್ಚು ಮಾಡಲಿಕ್ಕೆ ಸಾಧ್ಯ ಅದೆಲ್ಲ ಮಾಡೋಣ.
ಆ,
ಮತ್ತು ಡಾಕ್ಟ್ರುಗಳಿಗೂ ಸ್ವಲ್ಪ ಡಿಸಿಪ್ಲಿನ್ ಇಲ್ಲ ಅಂತ ಹೇಳಿದರೆ ಅದನ್ನು ಸೊ ಸೀರಿಯಸ್ ಆಗಿ ಹೇಳಿದ್ದೀವಿ. ಮತ್ತು ಅದನ್ನು ಇನ್ನು ಮುಂದೆ ಆ ಥರ ತಪ್ಪು ಮಾಡ್ದಂಗೆ ಎಲ್ಲ ರೋಗಿಗಳನ್ನ ತಪಾಸಣೆ ಮತ್ತು ಟ್ರೀಟ್ಮೆಂಟ್ ಮಾಡಬೇಕು ಅಂತ ಹೇಳಿದ್ವಿ.
ಹ್ಮ್.
ಸರ್, ಪೆರಿಫೆರಲ್ ಕ್ಯಾನ್ಸರ್ ಆಸ್ಪತ್ರೆ ಸರ್ ಎಲ್ಲಿವರೆಗೂ?
ಅದು ರೆಡಿ ಆಗ್ತಾ ಇದೆಯಲ್ಲ, ಅದು ಐದು ಕೋಟಿ ರಿಲೀಸು ಆಗಿದೆ, ಕಾಂಟ್ರಾಕ್ಟ್ ಕೆಲಸ ಮಾಡ್ತಿದ್ದಾನೆ, ಇನ್ನು ಒಂದು ತಿಂಗಳ ಒಳಗಡೆ ಕಂಪ್ಲೀಟ್ ಮಾಡ್ತೀವಿ ಅಂತ ಹೇಳಿ.
ಆ, ಜನವರಿಗೆ ಕಂಪ್ಲೀಟ್ ಆಗುತ್ತೆ ಅಂತ ಈ ಹಿಂದೆ ಹೇಳಿದ್ರಿ ಸರ್.
ಸ್ವಲ್ಪ ಏನು ಮಾಡ್ತೀಯಪ್ಪ, ಜನವರಿಗೆ ಮಾಡೋರು ಫೆಬ್ರವರಿಗಾರ ಮಾಡಿದ್ರೆ ಖುಷಿ ಆಗುತ್ತೆ ಬಾ.
ಸರ್, ನಾಳೆ ರಾಜ್ಯಸಭೆ ಎಲೆಕ್ಷನ್ ಇದೆ ಸರ್, ಯಾವ ರೀತಿ ತಯಾರಿ ಇದೆ ಸರ್?
ಇದು ತಮಿಳ್ ಕಾಲೋನಿ ಇದು.
ಇವತ್ತು ರೆಸಾರ್ಟ್ ಬೇರೆ ಹೋಗ್ತಾ ಇದೀರಂತೆ, ಏನ್ ಸರ್ ಚರ್ಚೆ ಇದೆ?
ಸೊ ಒಂದು ಸ್ವಲ್ಪ ತುಂಬ ನಮಗೂ ಕೆಲಸದ ಒತ್ತಡದಲ್ಲಿ ಸ್ವಲ್ಪ ಒಂದು ದಿವಸ ರಿಲ್ಯಾಕ್ಸ್ ಬೇಕಿತ್ತು. ಅದಕ್ಕೋಸ್ಕರ ಎಲ್ಲ ಒಂದು ಕಡೆ ಕೂತ್ಕೊಂಡು, ಇದೇನು ಚುನಾವಣೆಗೋಸ್ಕರ ಹೋಯ್ತಾ ಇಲ್ಲ.
ಅಲ್ಲ, ಬೇರೆ ತಂತ್ರಗಾರಿಕೆ ಇದೆಯಾ ಸರ್?
ಇಲ್ಲ, ಅಡ್ಡ ಮತದಾನದ ಭೀತಿ ಏನೋ ಇದೆ ಸರ್?
ಅಲ್ಲಪ್ಪ, ಅಲ್ಲೇ ಅಲ್ಲೇ.
ಅಡ್ಡ ಮತದಾನ ಭಯ ಏನಿಲ್ಲ.
ಕಾರ್ಯಕ್ರಮದಲ್ಲಿ ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ್, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಎನ್ ಯತೀಶ್, ಜಿಲ್ಲಾ ಪಂಚಾಯತ್ನ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಶೇಖ್ ತನ್ವೀರ್ ಆಸಿಫ್ ಹಾಗೂ ಜಿಲ್ಲಾ ಆಸ್ಪತ್ರೆಯ ಅಧೀಕ್ಷಕರಾದಂತಹ ಡಾಕ್ಟರ್ ಶ್ರೀಧರ್, ಮಿಮ್ಸ್ ಪ್ರಾಂಶುಪಾಲರಾದ ತಮ್ಮಣ್ಣ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. ತರುಣ್ ಕುಮಾರ್, ಚಾಮುಂಡಿ ನ್ಯೂಸ್, ಮಂಡ್ಯ ಜಿಲ್ಲೆ.